Shalom, praise the Lord. ನೀವು ಚಿಂತೆಯಲ್ಲಿ ಮುಳುಗಿದ್ದೀರಾ, ಬಟ್ ದೇವರ ವಾಕ್ಯ ಹೇಳುತ್ತೆ, ಒಂದನೇ ಪೇತ್ರ ಐದು ಏಳರಲ್ಲಿ ಹೇಳುತ್ತೆ, ನಿಮ್ಮ ಚಿಂತೆಯನ್ನೆಲ್ಲ ಆತನ ಮೇಲೆ ಹಾಕಿರಿ, ಆತ ನಿಮಗೋಸ್ಕರ ಚಿಂತಿಸುವ ಆತನಾಗಿದ್ದಾನೆ. ದೇವರು ಸೃಷ್ಟಿ ಮಾಡಿದ ಮೇಲೆ ದೇವರು ಗೊತ್ತಿಲ್ಲ ನಿಮ್ಮನ್ನ ಹೇಗೆ ನೋಡ್ಕೊಳ್ಬೇಕಂತ. ನಾವು ಚಿಂತೆ ಮಾಡಿ ಮಾಡಿ ಏನು ಮಾಡ್ತೇವೆ ಅಂದರೆ ದೇವರ ಮೇಲೆ ನಾವು ಡೌಟ್ ಪಡ್ತಾ ಇದೀವಂತೆ. ಯಾಕಂದರೆ ದೇವ್ರ ವಾಕ್ಯ ಹೇಳ್ತಾರೆ ಚಿಂತೆ ಮಾಡಬೇಡಿ. ನಾವು ಚಿಂತೆ ಮಾಡ್ತಾ ಇದ್ರೆ ಹಂಗಂದ್ರೆ ದೇವರಿಂದ ಅಸಾಧ್ಯ ಕಾರ್ಯಗಳಿದೆಯಾ? ಬಟ್ ದೇವ್ರಿಗೆ ಎಲ್ಲವೂ ಸಾಧ್ಯವಲ್ಲ. ನಿಮ್ಮ ಚಿಂತಾ ಭಾರಗಳನ್ನು ಚಿಂತಿಸಿ ಒಂದು ಮೊಳ ಉದ್ದವನ್ನು ಬೆಳೆಯೋಕ್ಕಾಗಲ್ಲ ಅಂತ ದೇವ್ರ ವಾಕ್ಯ ಹೇಳುತ್ತೆ. ಸೊ ನೀವು ಚಿಂತೆ ಮಾಡೋದ್ರಿಂದ ಏನೂ ಪ್ರಯೋಜನ ಇಲ್ಲ. ಬಟ್ ಅದು ದೇವ್ರ ಮೇಲೆ ನಂಬಿಕೆ ಇರುವುದರಿಂದ ಪರಿಸ್ಥಿತಿಗಳು ಬದಲಾವಣೆ ಉಂಟಾಗುತ್ತಂತೆ. ದೇವ್ರ ವಾಕ್ಯ ಸ್ಪಷ್ಟವಾಗಿ ಹೇಳ್ತಾ ಇದೆ, ದೇವರ ಮೇಲೆ ನಿಮ್ಮ ಚಿಂತಾಭಾರವನ್ನು ಹಾಕಿ, ಆತ ನಿಮಗೆ ಚಿಂತಿಸ ಆತನ ಚಿಂತಿಸ್ತಾನಂತ ಅಷ್ಟೇ, ಆತನ ಸುಮ್ಮನೆ ಇರಲ್ಲ, ನಿಮಗೋಸ್ಕರ ಎಲ್ಲ ಒಂದು ಭಾರವನ್ನು ಆತನ ತೆಗೆದು ಹಾಕುವ ಆತನಾಗಿದ್ದಾರಂತೆ. ದೇವರ ಈ ವಾಕ್ಯವನ್ನು ನಿಮ್ಮ ಜೀವಿತದಲ್ಲಿ ಆಶೀರ್ವಾದ ಮಾಡಲಿ. ಆಮೇನ್.